ಬೆಂಗಳೂರಲ್ಲಿ ವಾಹನ ಸವಾರರು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಐಟಿಸಿಟಿಯಲ್ಲಿ 32 ಫ್ಲೈಓವರ್ಗಳನ್ನು ಬಂದ್ ಮಾಡಿದ್ದಾರೆ. ಫ್ಲೈಓವರ್ಗಳ ಮೇಲೆ ಹುಚ್ಚಾಟ, ಚೇಷ್ಟೆ, ಕಪಿಚೇಷ್ಟೆ ಇವ್ಯಾವ ಆಗಬಾರದು ಅಂತ ಯಾರೋ ಬರೋದು, ಬೈಕನ್ನು ಸ್ಪೀಡಾಗಿ ಓಡಿಸ್ಕೊಂಡು ಹೋಗೋದು, ಇನ್ಯಾರಿಗೋ ಗುದ್ದು ಬಿಡೋದು, ಅಥವಾ ಕುಡಿದು ಬಂದು ಜೋರಾಗಿ ಓಡಿಸಿ ಫ್ಲೈಓವರ್ ಮೇಲಿಂದ ಕೆಳಗಡೆ ಬಿದ್ದು ಬಿಡೋದು, ಅಲ್ಲಿ ಕೆಳಗಡೆ ಯಾರೋ ಹೋಗ್ತಿರೋ ಅವ್ರ ಮೇಲೆ ಬೀಳೋದು, ಇದ್ಯಾವುದು ಆಗಬಾರ್ದಲ್ವಾ? ಫ್ಲೈಓವರ್ ಮೇಲೆ ನಿಂತ್ಕೊಳ್ಳೋದು, ಕಾರ್ಗಳ ಬಾನೆಟ್ ಮೇಲೆ ಕೇಕ್ ಕಟ್ ಮಾಡೋದು, ಇದ್ಯಾವುದು ಮಾಡಬಾರ್ದು, ಬೇರೆಯವ್ರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ 32 ಫ್ಲೈಓವರ್ಗಳನ್ನು ಬಂದ್ ಮಾಡಿದ್ದಾರೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಇವೆಲ್ಲವೂ ಬಂದಾಗ್ತಾ ಇವೆ. ಪ್ರಮುಖ ರಸ್ತೆಗಳು ಎಲ್ಲವೂ ಕೂಡ ಅನೇಕ ಕಡೆಗಳಲ್ಲಿ ಅದನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ರಾತ್ರಿ 9 ಗಂಟೆಯಿಂದ ನಾಳೆ ಬೆಳಗ್ಗೆ 6 ಗಂಟೆವರೆಗೂ ಕೂಡ ಕ್ಲೋಸ್ ಆಗಿರ್ತವೆ. ರಸ್ತೆಗಳು ಅಂತ ಹೇಳಿದಾಗ ನಾವು ಬಂದಾಗಿರೋದೆಲ್ಲೆಲ್ಲಿ, ಸಂಚಾರಕ್ಕೆ ಅವಕಾಶ ಇರೋದೆಲ್ಲೆಲ್ಲಿ, ಹೊಸ ವರ್ಷದಲ್ಲಿ ಯಾವುದೇ ರೀತಿಯಲ್ಲಿ ಅಹಿತಕರ ಘಟನೆ ಆಗಬಾರದು ಅಂತ ಹೇಳಿ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. Airport Road ಹೊರತುಪಡಿಸಿ ಆನಂದರಾವ್ ಸರ್ಕಲ್, ಮೈಸೂರು ರಸ್ತೆ ಫ್ಲೈಓವರ್, ಎಲೆಕ್ಟ್ರಾನಿಕ್ ಸಿಟಿ, ಯಶವಂತಪುರ ಸೇರಿದಂತೆ ಹಲವು ಫ್ಲೈಓವರ್ಗಳನ್ನು ಬಂದ್ ಮಾಡಿದ್ದಾರೆ ಇವತ್ತು. ಅಲ್ಲಿ ಹೋಗೋದು ಅಂದರೆ ಯಾರಿಗೂ ತೊಂದರೆ ಆಗಬಾರ್ದು ಅಂತ, ಬೇಸಿಕಲಿ ಯಾರಿಗೂ ತೊಂದರೆ ಆಗಬಾರ್ದು, ಪ್ರಾಬ್ಲಮ್ ಆಗಬಾರ್ದು ಫ್ಲೈಓವರ್ಗಳ ಕಾರಣದಿಂದಾಗಿ. ಅದನ್ನು ಸುಗಮವಾಗಿ ಓಡಾಡೋಕ್ಕಿರಲಿ ಅಂತ ಮಾಡಿರುವಂಥ ಫ್ಲೈಓವರ್ಗಳ ಮೇಲೆ ಜನ ಈ ಮಂಗಚೇಷ್ಟೆಗಳು ಮಾಡ್ಕೊಂಡು ನಿಂತಿದ್ರೆ ಯಾಕೆ, ಇನ್ಯಾರಿಗೂ ತೊಂದರೆ ಮಾಡ್ತಾರೆ, ಕಿರಿಸ್ತಾರೆ, ಕೂಗ್ತಾರೆ, ಇವೆಲ್ಲವನ್ನು ಕೂಡ ಕಂಟ್ರೋಲ್ ಮಾಡಬೇಕು ಅಂಥೇಳಿ ಇನ್ನೇನು ಕೆಲವೇ ಕೆಲವು ಗಂಟೆಗಳಲ್ಲಿ ಫ್ಲೈಓವರ್ಗಳು ಬಂದಾಗ್ತಾ ಇವೆ.